ಹಾಯ್, ನಮಸ್ತೆ, welcome back Smiley Farming 24. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ವಿಷಯ ಏನಪ್ಪ ಅಂದರೆ, ಆಲ್ರೆಡಿ ನಿಮಗೆ ಗೊತ್ತಾಗಿರುತ್ತೆ ಯಾವುದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ. ಸೊ ನನ್ನ ಕೈಲಿ ನೋಡ್ತಿದ್ದೀರಾ ಯಾವ ಥರ ಒಂದು ಹುಂಜ ಇದೆ ಅಂತ ನೋಡಿ. ಹಂಗೆ ಇದು ಫೀಲು ನೋಡ್ತೀರಿ ಯಾವ ರೀತಿ ಇದೆ ಅಂದರೆ, ಒಂದು ಹದ್ದಿದೆ ಗೊತ್ತಾ, ರಣಹದ್ದು ಸೇಮ್ ಇದೇ ಥರ ಬರುತ್ತೆ ಅದು. ಆ ಥರ ಫೀಲ್ ಆಗ್ತೈತೆ ನನಗೆ, ಬಟ್ ಆ ಥರ ಅಲ್ಲ ಫೀಲು. ಬಟ್ ಇದು ಯಾವುದಪ್ಪ ಅಂದರೆ, ಇದು ಈ ತಳಿ ಅರ್ಧ ಕತ್ತಿನ ಕೋಳಿ ಅಂತ, naked neck ಅಂತ. ಸೊ ಅರ್ಧ ಕತ್ತಿನ ಕೋಳಿ ಇದಂತೂ ತುಂಬ ರೇರು. ನಾನು ಕೂಡ ನೋಡಿರಲಿಲ್ಲ, ಚಿಕ್ಕದ್ರಲ್ಲಿ ಯಾವಾಗಲೂ ನೋಡಿದ್ದು. ಅದು ಕೂಡ ಯಾವುದು ಪಾರಂ ಕೋಳಿಲಿ, ನಾಟಿ ಕೋಳಿ ನೋಡಿರಲಿಲ್ಲ. ಸೊ ಬಟ್ ಇದು ನನ್ನ ಹತ್ರ ಇದೆ. ನನ್ನ ಹತ್ರ ಹೆಂಗೆ ಬಂತು ಅಂದರೆ, ಇದು ಆ್ಯಕ್ಚುಲಿ ನನ್ನದು ಅಲ್ಲ, ನಮ್ಮ ತೋಟದ ಪಕ್ಕ ನಮ್ಮ ಮಾವ ಅವರು ಸಾಕಿದ್ರು. ಸೊ ಅಲ್ಲಿಂದ ಬಂದು ನನ್ನ ಕೋಳಿ ಜೊತೆ, ನಮ್ಮ ಕೋಳಿ ಜೊತೆ, ನಾಟಿ ಕೋಳಿ ಜೊತೆ ಸೇರ್ಕೊಂಡ್ಬಿಟ್ಟೈತೆ. ಸೊ ಆದರೂ ಕೂಡ ಇದು ಎಷ್ಟು ಆ್ಯಕ್ಟಿವ್ ಆಗಿದೆ ಅಂದರೆ, ಈ ನಾರ್ಮಲಿ ನಮ್ಮ ನಾಟಿ ಕೋಳಿ ಇದೆಯಲ್ಲ, ಅದಕ್ಕಿಂತ ಒಂದು 5% ತುಂಬ ಆ್ಯಕ್ಟಿವ್, 5-10% ತುಂಬ ಆ್ಯಕ್ಟಿವ್ ಇದೆ ಅದಕ್ಕಿಂತ. ಇದು ಸಖತ್ ಆ್ಯಕ್ಟಿವ್. ಹೆಂಗೆ ಅಂದರೆ, ಯಾರೋ ಒಬ್ಬರು ಹೊಸಬ್ರು ಬಂದರೆ ಪಟ್ಟಂತ ಅಲರ್ಟ್ ಮಾಡುತ್ತೆ, ಕೂಕೊಳ್ಳುತ್ತೆ. ಮತ್ತು ಇದನ್ನ ಹಿಡಿಯೋಕ್ಕೆ ತುಂಬ ಕಷ್ಟ, ತುಂಬ ಫಾಸ್ಟ್ ಇದೆ. ಮತ್ತು ಹಿಡ್ಕೊಂಡ್ರೆ ಇದು ನೋಡ್ತಿರ್ಬೋದು ಯಾವ ರೀತಿ ತುಂಬ ವೆಯ್ಟ್ ಕೂಡ ಇದೆ. ಮಟನ್ ಕೂಡ ಇದ್ರದ್ದು, ಆ ಬಾಡಿ ಕೂಡ ತುಂಬ ವೆಯ್ಟ್ ಇದೆ. ಹಾಗೆಯೇ ಇಲ್ಲಿ ಹಿಡ್ಕೊಂಡ ತಕ್ಷಣ ನನಗೆ ನೋಡಿ ನೋಡ್ತಿರ್ಬೋದು, ಈ ಪ್ಲೇಸ್ ಹಿಡ್ಕೊಂಡಿದ್ದೀನಲ್ಲ, ಈ ಪ್ಲೇಸು ಫುಲ್ ಕಾವು ಬರ್ತೈತೆ, ಬಿಸಿ ಆಗ್ತಿದೆ ಕೈ ನಂದು ಇಟ್ಕೊಂಡ್ರೆ, ಅಷ್ಟು ಹೀಟಿದೆ ಇದು ಕೋಳಿ. ಸೊ ಇದರಲ್ಲಿ ಏನಪ್ಪ ಅಂದ್ರೆ ಅಡ್ವಾಂಟೇಜ್ ಅಂದರೆ ಒಂದು ಆಕರ್ಷಣೆ. ನೋಡ್ತಿರ್ಬೋದು ಅರ್ಧ ಕತ್ತಿನ ಒಂಥರ ಒಂದು ಡಿಫ್ರೆಂಟು. ಈಗ ಇರೋದ್ರಲ್ಲೇ ನಾಟಿ ಕೋಳಿಗಳಲ್ಲಿ ಯಾವ ಕೋಳಿಗಳೆಲ್ಲ ಫುಲ್ ಕೂದಲು ತುಂಬ್ಕೊಂಡಿರುತ್ತೆ, ಬಟ್ ಇದೊಂಥರ ಡಿಫ್ರೆಂಟ್ ಕೋಳಿ, ಅರ್ಧ ಕತ್ತು. ಇದರಿಂದ ಏನು ತುಂಬ ಅಡ್ವಾಂಟೇಜ್ ಅಂದರೆ, ಇದಕ್ಕೆ ಇದರಲ್ಲಿ ಹೀಟ್ ಜನ್ರೇಷನ್ ಆಗುತ್ತಲ್ಲ, ಹೀಟು ತುಂಬ ಹೀಟ್ ಆದಾಗ, ಬಾಡಿ ತುಂಬ ಬಿಸಿಲಿದ್ದಾಗ, ಸೊ ಕೋಳಿಗಳನ್ನ ನಾರ್ಮಲಿ ಕೋಳಿಗಳು ನೋಡ್ಕೊಳ್ಳಿ, ಈಗ ರೆಕ್ಕೆ ಓಪನ್ ಮಾಡ್ಕೊಂಡಿರ್ತವೆ. ನಮ್ಮ ನಾಟಿಗಳು ನಾರ್ಮಲಿ ನಾಟಿ ಕೋಳಿಗಳು ರೆಕ್ಕೆ ಓಪನ್ ಮಾಡ್ಕೊಂಡು ಅಂತ ನಿಂತ್ಕೊಂಡು ಬಾಯಿ ಓಪನ್ ಮಾಡ್ಕೊಂಡಿರ್ತವೆ. ಬಟ್ ಈ ಕೋಳಿಗಳು ಆ ಥರ ಅಲ್ಲ. ಸೊ ಹೀಟ್ ಏನು ಮಾಡುತ್ತೆ ಅಂದರೆ, ಈ ಪ್ಲೇಸ್ ಇದೆಯಲ್ಲ ನೋಡ್ತಿರ್ಬೋದು, ಈ ಪ್ಲೇಸು ನೋಡಿ, ಇಲ್ಲಿ ನೋಡಿ, ಇಲ್ಲಿ ಕಾಲ ಹತ್ರ ಅಷ್ಟೇ ಕೂದಲು ಜಾಸ್ತಿ ಕಾಣ್ತಿದ್ಯಾ? ಕೂದಲು ಜಾಸ್ತಿ ಇಲ್ಲ. ಸೊ ಇದೇನಾಗುತ್ತೆ ಅಂದರೆ, ಈ ಕಡೆಯಿಂದ ಇದು ಹೀಟ್ ಏನಾಗುತ್ತೆ ಅಂದರೆ ರಿಲೀಸ್ ಆಗುತ್ತೆ, ಬಾಡಿ ಹೀಟೆಲ್ಲ ರಿಲೀಸ್ ಆಗುತ್ತೆ, ರಿಲೀಸ್ ಮಾಡುತ್ತೆ. ಸೊ ತುಂಬ ಅಡ್ವಾಂಟೇಜ್ ಇದೆ ಅಂತೂ ಈ ಕೋಳಿ. ನೋಡ್ತಿರ್ಬೋದು ರೆಕ್ಕೆಲ್ಲ. ನಮ್ಮ ನಾಟಿಗಳು ತಗೋತು ಅಂದರೆ ಈ ಕಡೆ ಸೈಡೆಲ್ಲ ಇದಿರುತ್ತೆ, ಎಲ್ಲ ತುಂಬಿರುತ್ತೆ, ಕೂದಲೆಲ್ಲ ಇಟ್ಕೊಂಡಿರುತ್ತೆ. ಆದರೂ ಕೂಡ ಮತ್ತೆ ಇದ್ರ ಮರಿಗಳು ಮಾಡಿಸಿದ್ದೀನಿ, ಮರಿಗಳು ಮಾತ್ರ nati koli mari ಅದಕ್ಕೆ ತುಂಬ ಆ್ಯಕ್ಟಿವ್ ಆಗಿದೆ, ಇಟ್ಕೊಳ್ಳಿಕ್ಕಾಗಲ್ಲ, ಪಣಕ್ ಪಣಕ್ ಅಂತ ಆಡ್ತವೆ ಆ ಲೆವೆಲ್ಗೆ. ಇದನ್ನು ನಾನು ಎಷ್ಟು ಬ್ರೀಡ್ ಮಾಡಬೇಕಂತ ನಾನು ಮಾಡ್ತಾಯಿದ್ದೀನಿ. ಇದಂತೂ ಪ್ಯೂರ್ ಒರಿಜಿನಲ್ಲು ನಾಟಿ ಕೋಳಿ ಅಂತ ಅಂದ್ಕೊಂಡಿದ್ದೀನಿ, ನನಗಂತೂ ಗೊತ್ತಿಲ್ಲ. ನಿಮಗೇನಾದ್ರು ಗೊತ್ತಿರೋ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ, ಪ್ಯೂರೋ ಇಲ್ಲ ಕ್ರಾಸೋ ಅನ್ನೋದು ಗೊತ್ತಿರೋ ಹೇಳಿ.
ಇದ್ರ ಬಗ್ಗೆ ಇನ್ನೂ ನನಗೆ ಸರಿಯಾದ ಮಾಹಿತಿ ಗೊತ್ತಿಲ್ಲ, ಬಟ್ ನನಗೆ ಗೊತ್ತಿರೋಷ್ಟು ನನ್ನ ಹತ್ರ ಇತ್ತಲ್ಲ, ಅದರಿಂದ ನಾನು ಅಬ್ಸರ್ವ್ ಮಾಡಿದ್ರಿಂದ ಪ್ರಕಾರ ನಾನು ಹೇಳ್ತಾ ಇದ್ದೀನಿ. ಏನಕ್ಕೆ ಇರೋದು ಆಲ್ಮೋಸ್ಟ್ ಒಂದು 3 ಮಂತ್ ನನ್ನ ಹತ್ರ ಇಲ್ಲೇ ಉಳ್ಕೊಂಡೈತೆ, ನಾವೇ ಸಾಕ್ತಿದ್ದೀವಿ, ಒಂದು 3-4 ಮಂತಿಂದ ಇದೆ. ಸೊ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಹಿತಿ ಕೊಡಬೇಕಂತ ಅನಿಸ್ತು, ಕೊಡ್ತಾಯಿದ್ದೀನಿ. ಸೊ ನಿಮ್ಮ ಹತ್ರ ಇದ್ರೂ ಕೂಡ ಇದ್ರ ತಳಿ ಇದು ನಶಿಸಿ ಹೋಗೈತೆ ಆಲ್ಮೋಸ್ಟ್. ನನ್ನ ಇರೋದು ಒಂದೇ, ಇವಾಗ ಒಂದು 4ರಿಂದ 5 ಮರಿ ಆಗಿದೆ ಇದ್ರದ್ದು. ಸೊ ಅದರಿಂದ ನಾನು ಮತ್ತೆ ಬ್ರೀಡ್ ಮಾಡಬೇಕಂತ ಪ್ರಯತ್ನ ಪಡ್ತಿದ್ದೀನಿ, ನೋಡುವ ಯಾವ ರೀತಿ ಆಗುತ್ತೆ ಅಂತ. ನೋಡಿ ಯಾವ ರೀತಿ ಆದರೂ ಕೂಡ ತುಂಬ ಇಲ್ಲಿ ಮಾತ್ರ ಸಖತ್ ಸುಡ್ತಿದೆ. ಇದು ಹೆಂಗೆ ಅಂದರೆ ಇವಾಗ ನಮ್ಮ ಜನ್ರೇಷನ್, ನಮ್ಮ ಮನುಷ್ಯನಲ್ಲಿ ಒಬ್ಬೊಬ್ಬರು ಇವಾಗ ಬೋಳ್ತಲೇ ಇರ್ತಾರೆ ನೋಡಿ. ಸೊ ಆ ರೀತಿ ಇದು ಇರೋ ಕೋಳಿಗಳಲ್ಲೇ ಬಟ್ ಆದರೆ ಇದು ಒಂಥರ ಅಟ್ರಾಕ್ಷನ್ ಕೋಳಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಂಡು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಪೂರ್ತಿ ತಿಳಿಸ್ಕೊಡ್ತೀನಿ. ಸೊ ಇದರಿಂದ ಏನು ಯೂಸ್ಫುಲ್ಲು ಮತ್ತು ನೋಡ್ತಿರ್ಬೋದು ನೋಡಿ, ಎಷ್ಟು ಇದು ಕೋಳಿ ಗಾಬರಿ ನಡೀತೈತೆ ನಾನು ಇಟ್ಕೊಂಡಿರೋದಕ್ಕೆ ಏನಪ್ಪ ಅಂತ. ಸೊ ಇದ್ರ ಕಾಲುಗಳು ನೋಡಿ ಹೆಂಗೆ ಯಾವ ರೀತಿ ಇದೆ ಅಂತ ನೋಡಿ, ಕಾಲುಗಳು ನೋಡಿ ಯಾವ ಲೆವೆಲ್ಗಿದೆ, ಎಷ್ಟು ಗಟ್ಟಿ ಇದೆ, ಎಷ್ಟು. ನಾವು ಇದನ್ನು ಏನು ಮಾಡಿದ್ದೀನಿ ಅಂದರೆ ಇದು ಕಟ್ ಮಾಡಿದ್ದೀನಿ, ನಾನೇ ಕಟ್ ಮಾಡಿದ್ದೆ. ಏನಕ್ಕೆ ಅಂದರೆ ಇದು ಅವು ತಿಡ್ಕೊಂಡಾಗ ಶಾರ್ಪ್ನೆಸ್ಗೆ ಕೈ ಹೊಡೆದಿದ್ದು ಕೈಯೇ ಕುಯ್ಕೊಂಡಿತ್ತು, ಬ್ಲಡ್ ಬರೋ ಲೆವೆಲ್ಗೆ. ಅದಕ್ಕೋಸ್ಕರ ಅದನ್ನು ಕಟ್ ಮಾಡಿ ಬಿಸಾಕಿದ್ದೀನಿ ನಾನೇ. ಅದ್ರ ಒಂಥರ ಡಿಫ್ರೆಂಟ್ ಆಗಿದೆ ಕೋಳಿ ಮಾತ್ರ. ನೆಕ್ಸ್ಟ್ ವೀಡಿಯೋದಲ್ಲಿ ಫುಲ್ ಕಂಪ್ಲೀಟ್ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ನಿಮ್ಗೆ ಬೇಕು ಅಂದರೆ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅನ್ನೋರು ದಯವಿಟ್ಟು. ಸೊ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಅದರಲ್ಲೂ ಕೂಡ ಈ ಕೋಳಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನೋಡ್ತಿರ್ಬೋದು ಈ ಕೋಳಿ ಸಖತ್ತು ಎದುರ್ಕತ್ತಿದೆ, ಬಟ್ ಅದ್ರ ಮಸ್ತಿದೆ ಮಾತ್ರ ಕೋಳಿ. ಅವಾಗಲೇ ಹೇಳಿದಂಗೆ ಏನಾದರೂ ಮರಿ ಮಾಡಿಸಿ ಅಂತ ಹೇಳಿದ್ನಲ್ಲ, ಅರ್ಧ ಕತ್ತಿನ ಮರಿ. ಬನ್ನಿ, ಆ ಮರಿ ಎಷ್ಟು ಆ್ಯಕ್ಟಿವ್ ಆಗಿದೆ ಮತ್ತು ಯಾವ ರೀತಿ ಇದೆ ಮರಿಗಳನ್ನ ತೋರಿಸ್ಕೊಡ್ತೀನಿ ಬನ್ನಿ. ಹಂಗೇನೆ ನನ್ನ ಹತ್ರ ಮಾತ್ರ ತುಂಬ ನಾರ್ಮಲಿ ನಾಟಿ ಕೋಳಿಗಿಂತ ಇದು ತುಂಬ ಆ್ಯಕ್ಟಿವ್ ಆಗಿದೆ. ಬನ್ನಿ ತೋರಿಸ್ತೀನಿ ಇವಾಗ ಹಂಗೆ ನೋಡಿ. ಇದರಲ್ಲಿ ಯಾವುದೇ ಥರದ ಒಂದು ಕೂಡ ಹಾಫ್ ನೆಕ್ಕು ಅರ್ಧ ಕತ್ತಿನ ಕೋಳಿ ಮರಿ ಆಗಿಲ್ಲ. ಎಲ್ಲ ಮರಿ ನನ್ನ ನಾಟಿ ಕೋಳಿ ಥರನೇ ಇದೆ. ಇಲ್ಲಿ ಯಾವ ರೀತಿ ಇದೆ ಬಿಡಿ ಅದೇ ಥರ. ಸೊ ಬಟ್ ಇಲ್ಲೊಂದು 2 ಬ್ಯಾಚ್ ಇದೆ, ಬನ್ನಿ ತೋರಿಸ್ತೀನಿ. ಅಲ್ಲಿ ನೋಡಿ, ಇಲ್ಲಿ ಇದೆ, ತೋರಿಸ್ತೀನಿ ನೋಡಿ. ಅಲ್ಲಿ ಬ್ಲ್ಯಾಕ್ ಇದೆಯಲ್ಲ, ಕಾಣಿಸ್ತಿದ್ಯಾ ಕೋಳಿ ಮರಿ? ಅರ್ಧ ಕತ್ತಿನ ಕತ್ತಿನ ಕೋಳಿ ಮರಿ ನೋಡಿ. ಇಲ್ಲಿ ನೋಡಿ, ನಾನು ಯಾವಾಗಲೇ ಹೇಳಿದ್ನಲ್ಲ ಎಷ್ಟು ಆ್ಯಕ್ಟಿವ್ ಇರ್ತೇವೆ ಅಂತ. ನೆಕ್ಕಡ್ ನೆಕ್ಕಡ್ ಕೋಳಿ, ಅರ್ಧ ಕತ್ತಿನ ಕೋಳಿ ಮರಿಗಳು ಎಷ್ಟು ಆ್ಯಕ್ಟಿವ್ ಆಗಿದೆ ಅಂದರೆ ಇಲ್ಲಿ ನಾರ್ಮಲ್ ನಾಟಿ ಕೋಳಿ ಮರಿಗಿಂತ ತುಂಬ ಆ್ಯಕ್ಟಿವ್ ಆಗಿದೆ. ನೋಡ್ತಿರ್ಬೋದು, ಇಲ್ಲೆಲ್ಲ ಹೋಗ್ತಿದೆ ನೋಡಿ, ಇಟ್ಕೊಳ್ಳಿಕ್ಕೆ ಆಗಲ್ಲ ಅದನ್ನ. ಅಲ್ಲಿ ಯಾವ ರೀತಿ ಪಾಶ ಕೊಡುತ್ತೆ ಅಂದರೆ ತುಂಬ ಹೆವಿ ಆ್ಯಕ್ಟಿವು. ಮತ್ತು ಮೇವು ಮೇಯದಲ್ಲಾಗಲಿ ತಪ್ಪರೆ ಅದು ಓಡಾಡೋದಾಗಲಿ ನೋಡ್ತಿರ್ಬೋದು ನೋಡಿ. ನಮ್ಮ ಕೋಳಿ ಮರಿಗಿಂತ, ನಾಟಿ ಕೋಳಿ ಮರಿಗಿಂತ ಆ ಕೋಳಿ ಮರಿಗಳು ಒಂದು ಚೂರು ಚೆನ್ನಾಗಿ ಆ್ಯಕ್ಟಿವ್ ಆಗಿದೆ, ಸಖತ್ ಆ್ಯಕ್ಟಿವ್ ಫಾಸ್ಟಾಗಿದೆ, ಸುಮ್ಮನೆ ಓಡ್ತಾನೆ ಇರ್ತವೆ. ಸೊ ಬಾಯ್, ಮತ್ತೆ ನಾಳೆ ಸಿಗುವ.